ಕಲಬುರಗಿ ತಾಲೂಕಿನ ಬಳೂರ್ಗಿ ಗ್ರಾಮದ ಜೈಭೀಮ್ ನಗರದ ಸರ್ಕಾರಿ ಶಾಲೆಯಲ್ಲಿ ಕೂದಲೆಳೆ ಅಂತರದಲ್ಲಿ ಅನಾಹುತವೊಂದು ತಪ್ಪಿದೆ. ಸುಮಾರು ನೂರು ಮಕ್ಕಳು ಓದುವ ಶಾಲೆಗೆ ರಭಸವಾಗಿ ಬಂದ ಸಕ್ಕರೆ ತುಂಬಿರುವ ಲಾರಿ ರಸ್ತೆ ಪಕ್ಕದ ಡಿವೈಡರ್ಗೆ ಹೊಡೆದು ಶಾಲೆಗೆ ನುಗ್ಗಿದೆ. ಅದೃಷ್ಟವಶಾತ್ ಶಾಲೆಯಲ್ಲಿ ಮಕ್ಕಳು ಇರಲಿಲ್ಲ. ಒಂದು ವೇಳೆ ಶಾಲೆಯಲ್ಲಿ ಮಕ್ಕಳಿದ್ರೆ ಅನಾಹುತ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಗ್ರಾಮಸ್ಥರು ಅಪಘಾತವಾಗಿರುವ ದೃಶ್ಯ ಕಂಡು ಹಬ್ಬಿಬ್ಬಾಗಿರುವಂತಹದ್ದು ನಿಜ. ಪ್ರಾಯಶಃ ಶಾಲಾ ಮಕ್ಕಳು ಶನಿವಾರದ ನಿಯಮಿತ ಅರ್ಧ ದಿನದ ರಜೆ ಇರೋದ್ರಿಂದ ಮನೆಗೆ ತೆರಳಿರುವುದು ಅಪಘಾತ ತಪ್ಪಿಸಿದೆ ಎನ್ನಬಹುದು. ಶಾಲೆಯು ರಾಷ್ಟ್ರೀಯ ಹೆದ್ದಾರಿಗೆ ಅಂಟಿಕೊಂಡು ಇರೋದ್ರಿಂದ, ಅದರಲ್ಲೂ ವರ್ತುಲವಾಗಿರುವ ರಸ್ತೆಯ ತಿರುವಿನಲ್ಲಿ ಇರೋದ್ರಿಂದ ಅಪಘಾತಗಳು ಸಹಜವಾಗಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಶಾಲೆಯ ದುರ್ಸ್ಥಿತಿಯನ್ನು ಪರಿಗಣಿಸಿ ಶಾಲಾ ಮಕ್ಕಳಿಗೆ ತೊಂದರೆಯಾಗದಂತೆ ಮಾಡಬೇಕು. ಈ ಮೊದಲು ಗ್ರಾಮಸ್ಥರು ಶಾಲಾ ಮಕ್ಕಳು ಪಾದಯಾತ್ರೆ ಮಾಡುವ ಮುಖಾಂತರ ಮನವಿ ಸಲ್ಲಿಸುವುದರ ಮೇರೆಗೆ ಇಲ್ಲಿಯವರೆಗೆ ಕ್ರಮ ಜರುಗಿಸಿಲ್ಲ. ಕೂಡಲೇ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಅಪಘಾತ ಸಂಭವಿಸಿದ ಶಾಲಾ ಸ್ಥಳಕ್ಕೆ ಭೇಟಿ ನೀಡಿ ಶಾಲಾ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಸೂಕ್ತ ನಿರ್ಧಾರ ತೆಗೆದುಕೊಳ್ಳಬೇಕು ಎನ್ನುವುದು ಗ್ರಾಮಸ್ಥರ ಆಶಯವಾಗಿದೆ.
ಬಳೂರ್ಗಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹರಿಜನವಾಡ ಶಾಲೆಗೆ ಮುಖ್ಯ ಇದು N H fifteen N H ರಸ್ತೆಯಾಗಿದ್ದು, ರಸ್ತೆಯ ಪಕ್ಕದಲ್ಲೇ ಈ ಶಾಲೆ ಇರುವುದರಿಂದ ಈ ಲಾರಿ ವೇಗವಾಗಿ ಬಂದು ಶಾಲೆಗೆ ಜಕ್ ಜಖಂಗೊಳಿಸಿದೆ. ಹೀಗಾಗಿ ಇವತ್ತು ಸ್ಯಾಟರ್ಡೇ ಇರುವುದರಿಂದ ಮಕ್ಕಳು ಏನಪ್ಪ ಅಂದರೆ ಮಧ್ಯಾಹ್ನದಲ್ಲೇ ಶಾಲೆಯನ್ನು ಬಿಟ್ಟು ಹೋಗಿದ್ರಿಂದ ಎಲ್ಲ ಮಕ್ಕಳು ಬಚಾವಾಗಿದ್ದಾರೆ. ಹಾಗಾಗಿ ಒಂದು ವೇಳೆ ಶಾಲೆಗಳಿದ್ದರೆ ಮಕ್ಕಳು, ಇಲ್ಲಿನ ಮಕ್ಕಳು ಏನಪ್ಪ ಅಂದರೆ ಈ ಕಡೆ ಮೂತ್ರ ವಿಸರ್ಜನೆ ಮಾಡಲು ಬರ್ತಿದ್ರು. ಆದರೆ ಇದೊಂದು ಗಂಡಾಂತರ ಇದೆ ಈ ಮಕ್ಕಳಿಗೆ. ಈಗಾಗಲೇ ಕೂಡಲೇ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಹೇಳಿದ್ದೇವೆ, ಆದರೂ ಕೂಡ ಅಧಿಕಾರಿಗಳು ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಇದು ಎನ್ ಎಚ್ ಹೈವೇಯಲ್ಲಿ ಬ ಪಕ್ಕದಲ್ಲಿರ್ತಕ್ಕಂಥ ಶಾಲೆ ಆಗಿದೆ. ಇದಕ್ಕೆ ಬಹಳಷ್ಟು ಏನಪ್ಪ ಕುಂದು ಕುಂದು ಬರುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ ತಿಳ್ಕೊಂಡು ಬಿ ಎ ಅವರಿಗೂ ಹೇಳಿದ್ದೀವಿ, ಹಾಗೆ ಏನಪ್ಪ ಅಂದರೆ ಡಿ ಡಿ ಪಿ ಅವರಿಗೂ ಹೇಳಿದ್ದೀವಿ, ಸಾಕಷ್ಟು ಸಲ ಏನಪ್ಪ ಅಂದರೆ ಡಿ ಸಿ ಅವರಿಗೂ ಕೂಡ ಏನಪ್ಪ ಮನವಿ ಮಾಡಿದ್ದೀವಿ. ಆದರೂ ಕೂಡ ಯಾವುದೇ ಅಧಿಕಾರಿಗಳು ಇದನ್ನು ಕ್ರಮ ಕೈಗೊಂಡಿಲ್ಲ. ಕೂಡಲೇ ಏನಪ್ಪ ಅಂದರೆ ಈ ಕ್ರಮವನ್ನು ಕೈಗೊಳ್ಳಬೇಕು ಅಂತ ತಿಳ್ಕೊಂಡು ಇಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ಕೋತೀವಿ. ಇಲ್ಲಾದರೆ ಉಗ್ರವಾದಂಥ ಹೋರಾಟ ಮಾಡೋದಕ್ಕೆ ನಾವೆಲ್ಲರೂ ಗ್ರಾಮಸ್ಥರು ಸಿದ್ಧರಾಗಿದ್ದೀವಿ ಅಂತಕ್ಕಂಥ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಮೂಲಕ ತಮ್ಮೆಲ್ಲರಿಗೂ ಏನಪ್ಪ ಅಂದರೆ ವಿಡಿಯೋಗಳನ್ನು ಕಳಿಸ್ತಾ ಇದ್ದೀನಿ. ನೋಡಿ, ಇಲ್ಲೇ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು ಏನಪ್ಪ ಅಂದರೆ ಆಟ ಆಡ್ತಾ ಇದ್ದಾವೆ. ಇಲ್ಲಿ ಈ ಮಕ್ಕಳಿಗೆ ಅನಾಹುತ ಆದರೆ ಇದಕ್ಕೆ ಹೊಣೆ ಯಾರು ಅಂತಕ್ಕಂಥದ್ದು ತಾವೇ ಹೇಳಬೇಕು. ಒಂದೇಳೆ ಈ ಮಕ್ಕಳಿಗೆ ಏನಾದರೂ ಆದರೆ ಈ ಅಧಿಕಾರಿಗಳೇ ಏನಪ್ಪ ಅಂದರೆ ನೇರವಾಗಿ ಹೊಣೆ ಆಗ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಈಗಾದರೂ ಎಚ್ಚ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಕೂಡಲೇ ಇದಕ್ಕೆ ಏನಪ್ಪ ಅಂದರೆ ಸ್ಪಂದಿಸಿ ಇದಕ್ಕೆ ಈ ಸ್ಥ ಸ್ಕೂಲನ್ನು ಏನಪ್ಪ ಅಂದರೆ ಸ್ಥಳಾಂತರ ಮಾಡಬೇಕು ಅನ್ನುವಂಥದ್ದು ನಿಮ್ಮಲ್ಲಿ ಎಲ್ಲ ಅಧಿಕಾರಿಗಳಲ್ಲಿ ಏನಪ್ಪ ಅಂದರೆ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.